ನನ್ನೆಲ್ಲ ಆತ್ಮೀಯ ವಿದ್ಯಾರ್ಥಿಗಳೇ, ನಲ್ಮೆಯ ಪೋಷಕ ಬಾಂಧವರೇ, ನಿಮಗಿಂದಿನ ಕ್ಲಾಸಿಗೆ ಸ್ವಾಗತ. ನಾನಿಂದು ತೆಗೆದುಕೊಂಡು ಬಂದಿರತಕ್ಕಂಥ ಚರ್ಚಾಂಶ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಮತ್ತು ಅವುಗಳ ಪ್ರಧಾನ ಕಚೇರಿಗಳು, International organs and their main headquarters. ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ I A E A, ಇದರ ಪ್ರಧಾನ ಕಚೇರಿ ವಿಯೆನ್ನಾ, ಆಸ್ಟ್ರಿಯಾ. ಇದು ಸ್ಥಾಪನೆ ವರ್ಷ ಸಾವಿರದ ಒಂಬೈನೂರ ಐವತ್ತೇಳು. I O M ಅಂದರೆ ಅಂತಾರಾಷ್ಟ್ರೀಯ ವಲಸೆ ಸಂಸ್ಥೆ. ಇದರ ಕೇಂದ್ರ ಕಚೇರಿ ಜೆನಿವಾ, ಸ್ವಿಟ್ಜರ್ಲ್ಯಾಂಡ್, ಹತ್ತೊಂಬತ್ತು ನೂರ ಐವತ್ತೊಂದು. ರಾಸಾಯನಿಕ ಶಸ್ತ್ರಾಸ್ತ್ರಗಳ ನಿಷೇಧ ಸಂಸ್ಥೆ ಒ ಪಿ ಸಿ ಡಬ್ಲ್ಯೂ, ಇದರ ಕೇಂದ್ರ ಕಚೇರಿ ನೆದರ್ಲ್ಯಾಂಡ್ನ the Hague, ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿದೆ. ಹವಾಮಾನ ಬದಲಾವಣೆಯ ಕುರಿತಾದ ವಿಶ್ವಸಂಸ್ಥೆಯ ಚೌಕಟ್ಟು ಸಮಾವೇಶ U N F C C C, ಇದರ ಕೇಂದ್ರ ಕಚೇರಿ ಜರ್ಮನಿಯ ಬಾನ್. ಸ್ಥಾಪನೆ ಹತ್ತೊಂಬತ್ತು ತೊಂಬತ್ತ್ಮೂರರಲ್ಲಿ ಸಹಿ ಮಾಡಲಾಗಿತ್ತು, ತೊಂಬತ್ನಾಲ್ಕರಲ್ಲಿ ಇದನ್ನು ಜಾರಿಗೆ ತರಲಾಗಿದೆ. ಡಬ್ಲ್ಯೂ ಟಿ ಒ ವಿಶ್ವ ವ್ಯಾಪಾರ ಸಂಸ್ಥೆ, ಸ್ವಿಟ್ಜರ್ಲ್ಯಾಂಡಿನ ಜೆನಿವಾ, ಹತ್ತೊಂಬತ್ತು ನೂರ ತೊಂಬತ್ತೈದು. ಅಂತಾರಾಷ್ಟ್ರೀಯ ವ್ಯಾಪಾರ ಕೇಂದ್ರ I T C, International Trading Centre, ಸ್ವಿಟ್ಜರ್ಲ್ಯಾಂಡಿನ Geneva, ಸಾವಿರದ ಒಂಬೈನೂರ ಅರವತ್ತ ನಾಲ್ಕು. ಆಫ್ರಿಕನ್ ಅಭಿವೃದ್ಧಿ ಬ್ಯಾಂಕ್, ಇದರ ಕೇಂದ್ರ ಕಚೇರಿ ಅಬಿಡ್ಜನ್, ಕೋಟ್ ಡಿ ಐವರಿ, ಹತ್ತೊಂಬತ್ತು ನೂರ ಅರವತ್ತ ನಾಲ್ಕು. ಆಫ್ರಿಕನ್ ಯೂನಿಯನ್ ಎ ಯು, ಇದರ ಕೇಂದ್ರ ಕಚೇರಿ ಇಥೋಪಿಯಾದ ಅಡಿಸ್ ಅಬಾಬಾ, ಎರಡು ಸಾವಿರದ ಎರಡು ಸ್ಥಾಪನೆ. Amnesty International A I, United ಕಿಂಗ್ಡಮ್ನ London, ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಸ್ಥಾಪನೆ. ಆಂಡಿಯನ್ ಸಮುದಾಯ, ಇದರ ಕೇಂದ್ರ ಕಚೇರಿ ಪಿರುದ ಲಿಮಾ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿದೆ. ಯು ಎನ್ ಡಿ ಪಿ ವಿಶ್ವಸಂಸ್ಥೆ ಅಭಿವೃದ್ಧಿ ಕಾರ್ಯಕ್ರಮ, ಇದರ ಕೇಂದ್ರ ಕಚೇರಿ ಯು ಎಸ್ ಎನ ನ್ಯೂಯಾರ್ಕ್, ವರ್ಷ ಹತ್ತೊಂಬತ್ತು ನೂರ ಅರವತ್ತ ಐದು. ವಿಶ್ವಸಂಸ್ಥೆ ಪರಿಸರ ಕಾರ್ಯಕ್ರಮ ಅನೀಪ್, A N E P, U N E P, ಕೀನ್ಯಾದ Nairobi ಇದರ ಕೇಂದ್ರ ಕಚೇರಿ, ಹತ್ತೊಂಬತ್ತು ನೂರ ಎಪ್ಪತ್ತೆರಡು.
ವಿಶ್ವಸಂಸ್ಥೆ ಜನಸಂಖ್ಯಾ ನಿಧಿ ಯು ಎನ್ ಪಿ ಎಫ್ ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ವಿಶ್ವಸಂಸ್ಥೆಯ ಮಾನವ ವಸಾಹತು ಕಾರ್ಯಕ್ರಮ ಯು ಎನ್ ಆವಾಸಸ್ಥಾನ ಕೀನ್ಯಾದ ನೈರೋಬಿ, ಹತ್ತೊಂಬತ್ತು ನೂರ ಎಪ್ಪತ್ತೆಂಟು. ವಿಶ್ವಸಂಸ್ಥೆ ಮಕ್ಕಳ ನಿಧಿ ಯುನಿಸೆಫ್ ಇದರ ಕೇಂದ್ರ ಕಚೇರಿ ಯು ಎಸ್ ಎದ ನ್ಯೂಯಾರ್ಕ್, ಹತ್ತೊಂಬತ್ತು ನೂರ ನಲವತ್ತಾರು. ವಿಶ್ವ ಆಹಾರ ಕಾರ್ಯಕ್ರಮ ಇಟಲಿಯ ರೋಮ್ ಇದರ ಕೇಂದ್ರ ಕಚೇರಿ, ಹತ್ತೊಂಬತ್ತು ನೂರ ಅರವತ್ತೊಂದು. ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ I C A O ಕೆನಡಾದ ಮ್ಯಾಂಟ್ರಿಯಲ್, ಹತ್ತೊಂಬತ್ತು ನೂರ ನಲವತ್ತೇಳು. ಅಂತಾರಾಷ್ಟ್ರೀಯ ಕೃಷಿ ಅಭಿವೃದ್ಧಿ ನಿಧಿ I F A D ಇಟಲಿಯ ರೋಮ್, ಹತ್ತೊಂಬತ್ತು ನೂರ ಎಪ್ಪತ್ತೇಳು. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ I L O International Labour Organisation ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜೆನಿವಾ, ಹತ್ತೊಂಬತ್ತು ನೂರ ಹತ್ತೊಂಬತ್ತು. ಆರ್ಕ್ಟಿಕ್ ಕೌನ್ಸಿಲ್ ಪ್ರಧಾನ ಕಚೇರಿ ನಾರ್ವೆ ಟ್ರೋಮ್ಸ್, ಹತ್ತೊಂಬತ್ತು ನೂರ ತೊಂಬತ್ತಾರು. ಏಷ್ಯಾ ಪೆಸಿಫಿಕ್ ಆರ್ಥಿಕ ಸಹಕಾರ APEC, Asian Pacific Economic Commission, ಸಿಂಗಾಪುರದ ಕಿನ್ಸಸ್ ಟೌನ್, ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. A D B Asian Development Bank ಫಿಲಿಪೈನ್ಸ್ನ ಮಂಡಲುಯುಂಗ್, ಹತ್ತೊಂಬತ್ತು ನೂರ ಅರವತ್ತಾರು. ಎ ಸಿ ಎಸ್ ಕೆರಿಬಿಯನ್ ರಾಜ್ಯಗಳ ಸಂಘ Trinidad Tobago, Port of Spain, ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು. ಆಸಿಯಾನ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಇಂಡೋನೇಷ್ಯಾ ಜಕಾರ್ತಾ, ಹತ್ತೊಂಬತ್ತು ನೂರ ಅರವತ್ತೇಳು. ಅಂತಾರಾಷ್ಟ್ರೀಯ ಸೆಟಲ್ಮೆಂಟ್ಗಳ ಬ್ಯಾಂಕ್ ಬಿ ಐ ಎಸ್ ಸ್ವಿಟ್ಜರ್ಲೆಂಡಿನ ಬಾಸೆಲ್, ಸಾವಿರದ ಒಂಬೈನೂರ ಮೂವತ್ತು. ಕಪ್ಪು ಸಮುದ್ರ ಆರ್ಥಿಕ ಸಹಕಾರ ಇಸ್ತಾನ್ಬುಲ್ ಟರ್ಕಿ, ಹತ್ತೊಂಬತ್ತು ನೂರ ತೊಂಬತ್ತೆರಡು. ಕೆರಿಬಿಯನ್ ಸಮುದಾಯ ಕೆರಿಕಾಮ್ ಇದರ ಕೇಂದ್ರ ಕಚೇರಿ ಗಯಾನದ ಜಾರ್ಜ್ ಟೌನ್, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. Central American Bank for Economic Integration ತೇಗುಸಿಗಲ್ಪಾ, ಹಾಂಡುರಾಸ್, ಹತ್ತೊಂಬತ್ತು ನೂರ ಅರವತ್ತು. ಕಾಮನ್ವೆಲ್ತ್ ಸಚಿವಾಲಯ, ಯುನೈಟೆಡ್ ಕಿಂಗ್ಡಮ್ನ ಲಂಡನ್, ಹತ್ತೊಂಬತ್ತು ನೂರ ಅರವತ್ತೈದು. ಯುರೋಪ್ ಮಂಡಳಿ, ಸ್ಟ್ರಾಸ್ಬರ್ಗ್, ಫ್ರಾನ್ಸ್ ದೇಶದ ಸ್ಟ್ರಾಸ್ಬರ್ಗ್, ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಯುರೋಪಿಯನ್ ಪುರಸಭೆಗಳು ಮತ್ತು ಪ್ರದೇಶಗಳ ಮಂಡಳಿ ಸಿ ಇ ಎಂ ಆರ್, ಸ್ವಿಟ್ಜರ್ಲೆಂಡ್ನ ಜೆನಿವಾ, ಹತ್ತೊಂಬತ್ತು ನೂರ ಐವತ್ತೊಂದು. ಬಾಲ್ಟಿಕ್ ಸಮುದ್ರ ರಾಜ್ಯಗಳ ಮಂಡಳಿ ಸಿ ಬಿ ಎಸ್ ಎಸ್, ಸ್ವಿಟ್ಜರ್ಲೆಂಡಿನ ಸ್ಟಾಕ್ಹೋಮ್, ಹತ್ತೊಂಬತ್ತು ನೂರ ತೊಂಬತ್ತೆರಡು. ಆ ಪಶ್ಚಿಮ ಆಫ್ರಿಕಾ ರಾಜ್ಯಗಳ ಆರ್ಥಿಕ ಸಮುದಾಯ ಇಕೋವಾಸ್, ನೈಜೀರಿಯಾದ ಫೆಡರಲ್ ಕ್ಯಾಪಿಟಲ್ ಟೆರಿಟರಿ, ಹತ್ತೊಂಬತ್ತು ನೂರ ಎಪ್ಪತ್ತೈದು. ಯುರೋಪಿಯನ್ ಪುನರ್ನಿರ್ಮಾಣ ಮತ್ತು ಅಭಿವೃದ್ಧಿ bank E B R D, United ಕಿಂಗ್ಡಮ್ನ London, ಹತ್ತೊಂಬತ್ತು ನೂರ ತೊಂಬತ್ತೊಂದು. European Central Bank E C B, ಜರ್ಮನಿಯ ಫ್ರಾಂಕ್ಫರ್ಟ್, ಹತ್ತೊಂಬತ್ತು ನೂರ ತೊಂಬತ್ತೆಂಟು. ಯುರೋಪಿಯನ್ ಮುಕ್ತ ವ್ಯಾಪಾರ ಸಂಘ ಇಫ್ತಾ, ಸ್ವಿಟ್ಜರ್ಲೆಂಡಿನ ಜೆನಿವಾ, ಹತ್ತೊಂಬತ್ತು ನೂರ ಅರವತ್ತು. ಆಫ್ರಿಕಾದೊಂದಿಗೆ ಯುರೋಪಿಯನ್ ಸಂಸದರ ಸಂಘ ಅವೆಪಾ, A W E P A, ಅವೆಪಾ, ನೆದರ್ಲ್ಯಾಂಡ್ಸ್ನ ಅಮ್ಸ್ಟರ್ಡಮ್, ಹತ್ತೊಂಬತ್ತು ನೂರ ಎಂಬತ್ನಾಲ್ಕು. ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ ಇ ಎಸ್ ಎ, ಫ್ರಾನ್ಸ್ನ ಪ್ಯಾರಿಸ್, ಹತ್ತೊಂಬತ್ತು ನೂರ ಎಪ್ಪತ್ತೈದು. ಯುರೋಪಿಯನ್ ಒಕ್ಕೂಟ ಇ ಯು, ಬೆಲ್ಜಿಯಂನ ಬ್ರಸೆಲ್ಸ್, ಹತ್ತೊಂಬತ್ತು ನೂರ ತೊಂಬತ್ತ್ಮೂರು. ಅಂತಾರಾಷ್ಟ್ರೀಯ ಹಣಕಾಸು ನಿಧಿ I M F, International Monetary Fund, Washington D C, ಇವು ಅಮೆರಿಕದ ವಾಷಿಂಗ್ಟನ್ ಡಿ ಸಿ, ಹತ್ತೊಂಬತ್ತು ನೂರ ನಲವತ್ತೆಂಟು. I M O ಅಂತಾರಾಷ್ಟ್ರೀಯ ಕಡಲ ಸಂಸ್ಥೆ, ಯುನೈಟೆಡ್ ಕಿಂಗ್ಡಮ್ ಲಂಡನ್, ಹತ್ತೊಂಬತ್ತು ನೂರ ನಲವತ್ತೆಂಟು. ಅಂತಾರಾಷ್ಟ್ರೀಯ ದೂರ ಸಂಪರ್ಕ ಒಕ್ಕೂಟ I T U, ಸ್ವಿಟ್ಜರ್ಲೆಂಡ್ನ ಜೆನಿವಾ, ಹದಿನೆಂಟು ನೂರ ಅರವತ್ತೈದು. ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಯುನೆಸ್ಕೋ, ಫ್ರಾನ್ಸ್ನ ಪ್ಯಾರಿಸ್, ಹತ್ತೊಂಬತ್ತು ನೂರ ನಲವತ್ತೈದು. ವಿಶ್ವಸಂಸ್ಥೆಯ ಕೈಗಾರಿಕಾ ಸಂಸ್ಥೆ ಯುನಿಡೋ, ಆಸ್ಟ್ರಿಯಾದ ವಿಯೆನ್ನಾ, ಹತ್ತೊಂಬತ್ತು ನೂರ ಅರವತ್ತಾರು. ವಿಶ್ವ ಪ್ರವಾಸೋದ್ಯಮ ಸಂಸ್ಥೆ ಅನ್ W T O, Madrid, Spain, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕು. ಸಾರ್ವತ್ರಿಕ ಅಂಚೆ ಒಕ್ಕೂಟ ಯು ಪಿ ಯು, ಸ್ವಿಟ್ಜರ್ಲೆಂಡ್ನ ಬರ್ನ್, ಹದಿನೆಂಟು ನೂರ ಎಪ್ಪತ್ನಾಲ್ಕು. ವಿಶ್ ಡಬ್ಲ್ಯೂ ಎಚ್ ಒ ವಿಶ್ವ ಆರೋಗ್ಯ ಸಂಸ್ಥೆ, ಜಿನಿವಾ, ನಲವತ್ತೆಂಟು. ವಿಶ್ವ ಹವಾಮಾನ ಸಂಸ್ಥೆ W M O, Geneva, Switzerland, ಹತ್ತೊಂಬತ್ತು ನೂರ ಐವತ್ತು. ವಿಶ್ವ ಬ್ಯಾಂಕ್ H I V AIDS ಕುರಿತ ಜಂಟಿ ವಿಶ್ವಸಂಸ್ಥೆ ಕಾರ್ಯಕ್ರಮ, ವಿಶ್ವ ಬ್ಯಾಂಕ್ ಕೇಂದ್ರ ಕಚೇರಿ Washington D C. H I V AIDS ಕುರಿತ ಜಂಟಿ ವಿಶ್ವಸಂಸ್ಥೆ ಕಾರ್ಯಕ್ರಮ ಜಿನಿವಾ, ಸ್ವಿಟ್ಜರ್ಲ್ಯಾಂಡ್, ಹತ್ತೊಂಬತ್ತು ತೊಂಬತ್ನಾಲ್ಕು. ನಿರಾಶ್ರಿತರಿಗೆ ವಿಶ್ವಸಂಸ್ಥೆ ಹೈ ಕಮಿಷನರ್, ಜಿನಿವಾ, ಸ್ವಿಟ್ಜರ್ಲ್ಯಾಂಡ್, ಹತ್ತೊಂಬತ್ತು ನೂರ ಐವತ್ತು. ವಿಶ್ವಸಂಸ್ಥೆ ನಿಶಸ್ತ್ರೀಕರಣ ಸಂಶೋಧನಾ ಸಂಸ್ಥೆ, ಜಿನಿವಾ, ಸ್ವಿಟ್ಜರ್ಲ್ಯಾಂಡ್, ಹತ್ತೊಂಬತ್ತು ನೂರ ಎಂಬತ್ತು. ವಿಶ್ವಸಂಸ್ಥೆಯ ತರಬೇತಿ ಮತ್ತು ಸಂಶೋಧನಾ ಸಂಸ್ಥೆ, ಜಿನಿವಾ, ಸ್ವಿಟ್ಜರ್ಲ್ಯಾಂಡ್, ಹತ್ತೊಂಬತ್ತು ಅರವತ್ತ್ಮೂರು. ವಿಶ್ವಸಂಸ್ಥೆ ಯೋಜನಾ ಸೇವೆಗಳ ಕಚೇರಿ, ಕೋಪನ್ ಹೇಗನ್, ಡೆನ್ಮಾರ್ಕ್, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಪ್ಯಾಲೆಸ್ತೀನ್ ನಿರಾಶ್ರಿತರಿಗಾಗಿ ವಿಶ್ವಸಂಸ್ಥೆಯ ಪರಿಹಾರ ಮತ್ತು ಕಾರ್ಯಸಂಸ್ಥೆ, ಜೋರ್ಡನ್ ಅಮೈನ್ ಅಮ್ಮನ್, ಹತ್ತೊಂಬತ್ತು ನಲವತ್ತೊಂಬತ್ತು. United United Nations Systems Staff College, ಇಟಲಿಯ ಟೂರಿನ್, ಎರಡು ಸಾವಿರದ ಎರಡು. ವಿಶ್ವಸಂಸ್ಥೆಯ ವಿಶ್ವವಿದ್ಯಾನಿಲಯ ಯು ಎನ್ ಯು, ಜಪಾನ್ನ ಟೋಕಿಯೋ, ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಯು ಎನ್ ಮಹಿಳೆಯರು, ಅಮೆರಿಕದ ನ್ಯೂಯಾರ್ಕ್, ಎರಡು ಸಾವಿರದ ಹತ್ತು. ಎಂಟು ಜನರ ಗುಂಪು G eight, America, New York, ಎಪ್ಪತ್ತೈದು. ಜಿ ಫಿಫ್ಟೀನ್ ಶೃಂಗಸಭೆ, ಸ್ವಿಟ್ಜರ್ಲ್ಯಾಂಡ್, ಜೆನೀವಾ, ಹತ್ತೊಂಬತ್ತು ತೊಂಬತ್ತು. ಇಂಟರ್ ಅಮೆರಿಕನ್ ಅಭಿವೃದ್ಧಿ bank I D B, Washington D C, America, ಹತ್ತೊಂಬತ್ತು ನೂರ ಐವತ್ತೊಂಬತ್ತು. ಅಂತರ ಸರ್ಕಾರಿ ಅಭಿವೃದ್ಧಿ ಪ್ರಾಧಿಕಾರ I G A D, Djibouti Djibouti ಹತ್ತೊಂಬತ್ತು ಎಂಬತ್ತಾರು. ಅಂತಾರಾಷ್ಟ್ರೀಯ ಪರಮಾಣು ಶಕ್ತಿ ಸಂಸ್ಥೆ I A E A, Vienna, Austria, ಹತ್ತೊಂಬತ್ತು ಐವತ್ತೇಳು. ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ, ಮ್ಯಾಂಟ್ರಿಯಲ್, ಕೆನಡಾ, ಹತ್ತೊಂಬತ್ತು ನಲವತ್ತೇಳು. ಅಂತಾರಾಷ್ಟ್ರೀಯ ವಾಣಿಜ್ಯ ಮಂಡಳಿ I C C, Paris, France, ಹತ್ತೊಂಬತ್ತು ಹತ್ತೊಂಬತ್ತು. ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಮಿತಿ I C R C, Switzerland, Geneva, ಹದಿನೆಂಟುನೂರ ಅರವತ್ತ್ಮೂರು. ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಘ, ವಾಷಿಂಗ್ಟನ್ ಡಿ ಸಿ, ಅಮೆರಿಕ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ನಲ್ಮೆ ವಿದ್ಯಾರ್ಥಿಗಳೇ ಹಾಗೂ ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ನೆಚ್ಚಿನ ಪೋಷಕ ಬಾಂಧವರೇ, ಇದು ಹತ್ತನೇ ಕ್ಲಾಸಿಗೆ ಸಂಬಂಧಿಸಿದ ವಿಶ್ವಸಂಸ್ಥೆ ಅಂಗಸಂಸ್ಥೆಗಳ ಪಾಠ ಬರುವಂಥ ಪ್ರಮುಖ ಅಂಶಗಳಾಗಿದ್ದರೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ, ಕರ್ನಾಟಕ ರಾಜ್ಯ ನಡೆಯುವಂಥ ಎಲ್ಲ ಪರೀಕ್ಷೆಗಳಿಗೆ ಕೆಲವೊಂದು ಸಾಮಾನ್ಯ ಪ್ರಶ್ನೆಗಳಿಂದ ನಾನು ಸಿದ್ಧಪಡಿಸಿಕೊಂಡು ನಿಮ್ಮ ಮುಂದೆ ತಂದು ಇಟ್ಟಿದ್ದೇನೆ. ಚೆನ್ನಾಗಿ ಮನನ ಮಾಡಿಕೊಳ್ಳಿ, ಅಭ್ಯಾಸ ಮಾಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲವೇ ನನ್ನ ಧ್ವನಿಗೆ ಮುಖ್ಯ ಕಾರಣ. ಇನ್ನು ಹೊಸ ಹೊಸ ವಿಷಯಗಳೊಂದಿಗೆ ಮತ್ತೆ ನಾಳೆ ನಾನು ನಿಮ್ಮೊಂದಿಗೆ ಬರಲಿಚ್ಛಿಸಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್. ಸರ್ವೇ ಜನೋ ಸುಖಿನೋ ಭವಂತು.